ಅಂಗಿ ತುಮ್ಮನು ಭಂಡಾರ.
ಹೌದು ಹೌದು.
ತಮ್ಗಳು ಇಟ್ಟೆಲ್ಲ ಹೈರಾಣಾಗ ಹಾಡ್ಲಕತ್ತೀರಿ, ಮುಂಜಾನೆದು ಶಾಂಪು ಹಚ್ಚ ಜಳಕ ಮಾಡಿ ನಿಮ್ಮ ಊರಿಗೆ ಹೋರತ್ ಹಾಕ್ಯಾರ ಹೊರತ.
ಹೌದು ಯಪ್ಪ.
ಬರೋಬ್ಬರಿ ಅದ್ಯಾಕ್ರಿ?
ಹೌದು ಹೌದು.
ನೋಡ್ರಿ, ಜಗತ್ತದೊಳಗ ಏನೇ ಮಾಡಿದ್ರ ಇಟತನ ಹಾಡಿದ ಒಂದು ಲ್ಯಾಕ್ರಿ.
ಹೌದು ಹೌದು, ಏನ್ ಮ್ಯಾಗ ಒಂದು ಲೆಕ್ಕ.
ಇನ್ನು ಮ್ಯಾಗ ಒಂದು ಲ್ಯಾಕ.
ಹೌದು.
ಯಾಕಂದ್ರೆ ಇಟತನ ಒಂದ್ ಸ್ವಲ್ಪ ಏನೋ ಅಡಿತಡಿಗಳು ಬಂದು ಸ್ವಲ್ಪ ಹೋಳಾಯ್ತು.
ಹೌದು. ಎಲ್ಲ ಈಗಿನ ಹೋಳದು ಈಗ.
ಇನ್ನು ಈಗಿನ ಹೋಳದು ಇನ್ನು ಬ್ಯಾರೆ.
ಹಾ.
ಸ್ವಲ್ಪ ಇನ್ನು ಬರೀ ತಡ್ರಿ, ಮೊದಲೇ ಶಾಂಪೂ ತೆಗಿಯಮ್ಮ.
ಏ ತಮ್ಮ, ನೀರ್ ತಬರೋ.
ಅದೇನೋ ವಾಟಿಕ ಹಾಕಿರ್ಲು ಏನೋ ಜನಪದದಲ್ಲಿ ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನು ಚಂದ ನಾಡ್ತಾವ ಕೂದಲ.
ವಾಟಿ. ಏನು ಚಂದನ ರಥವ ಕೂದಲ. ಏ ಪರ ನೀರ್ ತಬರೋ ಪರ್ಕಿಲಿ ಅಲ್ಲ ಮತ್ತೆ ನೀರ್ ತಬರೋ ಅಪ್ಕಿಲಿ.
ಏನ್ ಹಾಡೋನ್ ಸಕರ? ಜನಪದ ಹಾಡ್ಬೇಕಾ?
ವಾಟಿಕೆ ಶಾಂಪು.
ಬ್ಯಾಡತ್ತ ಕಲಿ ಕಾಕ ಬೇ ಮುತ್ತೆ ಬ್ಯಾಡಲ್ಲತ್ತ.
ಬ್ಯಾಡ್ರಪ್ಪ, ಎಲ್ಲ ಹೌದಾರ ಕೂತಾರ.
ಹಾಡೋನು, ನಿಮ್ಮನ್ನು ಹಾಡೋನು ಅಂತ ಎಲ್ಲರೂ ಹಾಡೋದದ. ಹಾ ಹಾ, ಸ್ವಲ್ಪ ಶಾಂತ ಕುಂದುರಿ.
ಹೌದ್.
ಯಾಕಂದ್ರ ಮೊದಲು ಇದು ಯುದ್ಧ ನಡೆದದ, ಈ ಯುದ್ಧ ಬಗೆಹರಿಸು ನಾವು ನೀವು ಕೂಡಿ.
ಹೌದು ಹೌದು.
ಯಾಕೆ ಗುದುಮುರಿಗೆ ಬಿದ್ದಾದ್ರಿ?
ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ,
ಹಾ.
ತಾವೆಲ್ಲ ಬಹಳ ಚಂದ ಕೂತು ಕೇಳಕತ್ತೀರಿ.
ಹೌದ್.
ಕೂಡಿರ್ತಕ್ಕಂಥ ಎಲ್ಲ ನನ್ನ ನೀರಲಕೇರಿ ಗ್ರಾಮದ ಗುರು ಹಿರಿಯರಿಗೆ
ಹೌದ್.
ಈ ಬೂದಿಹಾಳ ಸಂಘದಿಂದ
ಏನ್ ಮಾಡ್ಬೇಕ್ರಿಪ್ಪ?
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ,
ಹೌದ್.
ಅದಕ್ಕ ಭೀಮಣ್ಣ
ಹಾ.
12ನೇ ಶತಮಾನದೊಳಗ ಅಪ್ಪ ಬಸವಣ್ಣಪ್ಪ ಹೇಳಿ ಹೋದ.
ಏನ್ ಹೇಳ್ದನ್ಪ?
ಎಂತ ಮಾತು ಹೇಳ್ತಾರ ನೋಡ್ರಿ.
ಎಂತ ಮಾತ್ರಿ?
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡು ಬಡವನು.
ಹೌದು ಹೌದು, ಕಡು ಮಾಡುವನು.
ರೊಕ್ಕದವ್ರಿ ಅವ ದುನಿಯಾದೇ ಕಟ್ತಾನ, ನಾ ಏನ್ ಕಟ್ಲಿ, ಏನು ಇಲ್ಲ.
ಹೌದು.
ಯಪ್ಪ, ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡುಬಡವನು.
ಹೌದ್.
ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಸ ನೋಡೆಂದ ನಮ್ಮ ಕೂಡಲ ಸಂಗನ ಶರಣ.
ಹೌದು ಹೌದು, ಹಿಂಗೆ ಯಾಕೆ ಹೇಳಿದ್ರಿ ಗೌಡ್ರ ಮಾತಾ?
ಹಿಂಗ ಯಾಕೆ ಹೇಳ್ಬೇಕಾಗ್ಯದ?
ಹೌದು.
ಯಪ್ಪ, ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಇದ್ದಾವ
ಇದ್ದಾವ.
ನಿನಗ ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸನೆ ಇಟ್ಟಾನ.
ಹೌದ್.
ಅಣ್ಣ ಕೊಡ್ರೆ, ದಯವಿಟ್ಟು ಇದು ನಿಮಗ ಮೈಕೆಲ್ಲ ನಿಮ್ಮ ಕಾಲತ್ತೆ ತಿಳ್ಕೊತೀನಿ. ಹಾಡಿಕೆ ಈಗ ಒಂದ್ ಸ್ವಲ್ಪ ರುಚಿ ಕೊಡ್ಲಕತ್ತವ, ಶಾಂತ ಕುಂದ್ರಿ.
ಯಾಕಂದ್ರ ಮಾತಾಡೋದ್ರಾಗ ಏನು ಉಪಯೋಗ ಇಲ್ರಿ. ಚಾ ಬಂದ್ ಮಾಡ್ರಿ ಹೊಸಕರ ಕುಡಿಲತ್ರಿ. ಹಾ ಕೊಡ್ರಿ. ಇದು ಹೆಂಗಾಗ್ಯದ ಅಂದ್ರ ಮಾತ
ಇರ್ಲಿ ಬನ್ರಿ ಹಂಗೆ ವಿಷಯಕ್ಕೆ.
ಅದಕ್ಕ ಭೀಮಣ್ಣ
ಹಾ
ಬಸವಣ್ಣಪ್ಪನವ್ರು ಹೇಳಿ ಹೋದ್ರು, ರೊಕ್ಕಿದ್ದ ಒಂದು ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಶ ಇಡ್ತಾನ, ನಾ ಬಡವದಿನಪ್ಪ, ನನ್ನ ಬಳಿ ಆ ತಾಕತ್ತ ಇಲ್ಲ, ಆದ್ರೂ ನೀನು ಒಂದು ಗುಡಿ ಕಟ್ಟಿಸಿಟ್ಟಿನ.
ಹೌದು. ಹೌದಪ್ಪ, ಇಲ್ಲ. ಯಾವಾದ್ರಿಪ್ಪ ಗುಡಿ ಅದು?
ಎಂತ ಗುಡಿ?
ಹೌದು.
ಪಂಚಮಹಾಭೂತಾತ್ಮಗಳ ತುಂಬಿರ್ತಕ್ಕಂಥ ಈ ಶರೀರಕ್ಕ ಬಸವಣ್ಣವರು 12ನೇ ಶತಮಾನದೊಳಗ ಗುಡಿಯತ್ತ ಕರೆದಾರ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಹೆಂಗ್ರಿಪ್ಪ?
ಅದಕ್ಕೆ ಪುಣ್ಯಾತ್ಮರೇ, ತಮಗೆಲ್ಲ ಒಂದು ಮಾತು ಹೇಳುವುದದ.
ಹಾ, ಏನ್ ಹೇಳುದ್ರಿ?
ಈ ಶರೀರದ ಹೇಗಲಾಗಿ ಪರಿವರ್ತನೆ ಆಗ್ಬೇಕಾದ್ರೆ ಸುಮ್ಮ ಆಗೋದಿಲ್ರಿ.
ಹೆಂಗ ಹಾಕದ್ರಿಪ್ಪ?
ಕಾಮ, ಕ್ರೋಧ, ಮದ, ಮತ್ಸರ, ಲೋಹ, ಮೋಹ ಅನ್ನುವಂಥ 6 ಗುಣಗಳನ್ನ
ಅಳದ್ರಿ ಅಂದ್ರ
ಹೊಡೆದು ನಾವು ಕಡಿಗೆ ಮಾಡಿದೆವಪ್ಪ ಅಂತಂದ್ರ,
ಹೌದ್.
ಹಾ ಅವೇ ಅಣ್ಣ,
ಹಾ, ಕೋಮೆ ಅಪ್ಪ, ಅದು ಕೋಮೆ ನಿಂದೆ ಬರವ್ರಿ.
ಇವು ಕಡೆಗೆ ಮಾಡಿದ್ರಿಪ್ಪ ಅಂತಂದ್ರ
ಹೌದು. ಹೌದು ಹೌದು ಹೌದು
ಈ ಮಾನವ ಜನ್ಮ ಹುಟ್ಟಿದಕ್ಕ ಸಾರ್ಥಕ ಆತಾದ ಅಂತ ಹೇಳ್ತಾರ ನನ್ನ ಆತ್ಮೀಯ ಬಂಧುಗಳು.
ಹೌದು ಹೌದು
ಈಗಾಗಲೇ ವಿಷಯಗಳ ಬಹಳ ಚಂದ ನಡೆದಾವ.
ಹೌದು.
ನಮ್ಮ ಅಕ್ಕಗ ಮತ್ತ ತಮ್ಮಗ.
ತಮ್ಮಗ ನಡ್ದವ್ರಿಪ್ಪ. ಅಕ್ಕಿ ಏನು ಹೇಳಿದಳು?
ಅಕ್ಕ ಯಾವಾದೋ ಶಿಟ್ಟ ತಂದು
ಹೌದು
ಎಂದು ಹಿಂಗ ಮಾಡ್ದಕ್ಕಲ್ರಿ.
ಹೌದು ಹೌದು
ಅಕ್ಕಗ ರಗಡ ಕಾಡೀನಿ, ಬೈದೀನಿ, ಧುನೇದೆ ಮಾಡಿ ಕಿಲಾಪ ತಂದು ಅಕ್ಕನ ಕೊಳ್ಳಿಗೆ ಹಾಕೀನಿ.
ಹೌದು.
ನಾ ತಿನ್ನ ನೀ ಅಟ್ಟ ಚಲೋ ಇದ್ದಾಕಿದ್ರ, ನೀ ಅಟ್ಟ ತಿಳುವಳಿಕೆ ಇದ್ದಾಕಿದ್ರ, ತಮ್ಮಗ ಹಿಂದಕ್ಕೆ ಏನು ಮಾಡಿದ್ರು ದಕ್ಕಿಸ್ಕೊಂಡಿದಿ, ಈಗ ಯಾಕೆ ಸಿಟ್ಟಿಗೆ ಏರ್ಲಕತ್ತೀವ?
ಹೌದು. ಯಾನು ತಿಳಿಯಲಾಗ್ಯದ ನಮಗೂ.
ಹೌದಿಲ್ಲ?
ಉಪ್ಪು ಭಾಳ ತಿಂದಾಳ ಐತಿರಿ ಅಕ್ಕ ನಿನ್ನೆ ಬರಾಗ.
ಮತ್ತ ಹೇಳ್ತಾಳ ಅಕ್ಕ, ಅಕ್ಕನ ಮಾತು ನೀ ಕೇಳದೆಪ್ಪ ಅಂತಂದ್ರ ನಿಂದು ಪರಿಣಾಮ ಚಂದದ ಇರ್ಲಿಕ್ಕಂದ್ರ ಸತ್ರು ಕೇಳಲ್ಲ.
ಹಾ ಹೌದು ಹೌದು.
ಬಾಸಿಂಗ
ಕಟ್ಟಂಗಿಲ್ಲ.
ಇನ್ನ ಯಪ್ಪ ಏನಾರ ಹೇಳ್ರಿ. ಅಲ್ಲ, ಮಗಳು ಹೆಂಗದಾಳ ಆತ ದಿನ ಪುಣ್ಯ ಕೇಳ್ತಾಳ.
ಹೌದು, ಮತ್ತೆ ಬಾಸಿಂಗ್ ಕಟ್ಟಲ್ಲ ಆತ.
ಮತ್ತ ನಾ ಭಾಷೆ ಕಡ ಸುಳ್ಳಲ್ರಿ. ಮುಂದಿನ ಸಂಧಿಗೆ ಬೇಕಾದ್ರೆ ಬರ ನನಗೆ ಕೇಳ್ರಿ. ಸಿದ್ದು ಅಣ್ಣನ ಹೆಂಡತಿ ಜೋಡಿ ನೀ ಮಾತಾಡಿ ಏನಿಲ್ಲ ಅಕ್ಕ, ನೀ ಮತ್ತೆ ನಿನ್ನ ಮಗಳ ಜೋಡಿ ನೀ ಮಾತಾಡಿ ಏನು ಇಲ್ಲ ಅಂತ ಕೇಳ್ರಿ. ಏನ್ ನನಗ ಭಾಷಿಂಗ ನಮ್ಮ ಅಕ್ಕ ಕಟ್ಟಿದ ಕರೇನೋ ಏನ ಕಟ್ಲಾರ ಕರೇನೋ? ತಮ್ಮ ಕಟ್ಟಿದ ಯಾಕೆ ಸುಳ್ಳು ಹೇಳಕತ್ತಿದಿ? ಭಾಷಿಂಗ ಕಟ್ಟಿಲ್ಲ
ಹೌದು, ಎಲ್ಲ ಕಟ್ಟ ಇನ್ನೊಂದು ಕಟ್ಟಬೇಕತ್ತಾಳ ಯಾರಿಗೆ ಗೊತ್ತು ಮತ್ತ.
ಹಿಂಗಂದಿ?
ಹ್ಞೂ.
ಏ ಹಂಗೇನು ಬೇಡ,
ಹಾ
ಒಂದಕ್ಕೆ ಹರ ಹರ ಶಿವ ಶಿವ ನಡ್ದದ.
ಹೌದು ಹೌದು ಹೌದು.
ಹೌದಿಲ್ಲ? ಈಗ ಹೆಂಗಾಗ್ಯದಂದ್ರ ಅಕ್ಕ ಹಿಂಗ, ಅಕ್ಕನ ಮಗಳು ಇನ್ ಹೆಂಗ
ಹಾ, ಹೆಂಗ್ರಿಪ್ಪ ಅಕ್ಕನ ಮಗಳು ಮತ್ತೆ ಹಾಡ್ನಾಗ ಹೇಳದ ಅಕ್ಕನ ಮಗಳದನ.
ಬಾಳ ಗುದುಮುರಿಗೆ ನಡ್ದದ. ಹೆಂಗ ಅಕ್ಕನ ಮಗಳದು ಕೇಳು.
ಹೌದು, ಬರ್ಲಿ.
ಪದರ ಚಪಾತಿ ಮಾಡಂದರ ಉದುರು ಪಿಟ ಮಾಡತಾಳ, ಉಪ್ಪ್ಯಾಕ ಹಾಕಿಲ್ಲ ಅಂದ್ರ ಉಳ್ಳಾಡತಾಳ. ಪದರ ಚಪಾತಿ ಮಾಡಂದರ ಉದುರು ಪಿಟ ಮಾಡತಾಳ, ಉಪ್ಪ್ಯಾಕ ಹಾಕಿಲ್ಲ ಅಂದ್ರ ಉಳ್ಳಾಡತಾಳ. ಕಟ್ಟಿರುವಿ ಕಡದಂಗ ಸಿಟ್ಟಿಗೆ ಬರ್ತಾಳ, ಮುಟ್ಟಾಕ ಹೋದಾರ ಮೂಗ ಮುರಿತಾಳ, ಯಾಕ ಮುಟ್ಟಾಕ ಹೋದಾರ ಮೂಗ ಮುರಿತಾಳ. ಏ ಅಕ್ಕ, ಏ ಸುಮಿತ್ರಕ್ಕ, ಏ ಅಕ್ಕ ಹೆಂಗ ಮಾಡಲೆ ನಿನ್ನ ಮಗಳ ಜೋಡಿ ಹೆಂಗಾರೆ ಬಾಳೆ ಮಾಡಲೆ. ಏ ಅಕ್ಕ ಹೆಂಗ ಮಾಡಲೆ ನಿನ್ನ ಮಗಳ ಜೋಡಿ ಹೆಂಗಾರೆ ಬಾಳೆ ಮಾಡಲೆ. ಎಷ್ಟು ಗುದುಮುರಿಗೆ ನಡೆದದೇವ.
ಹೌದು ಹೌದು.
ಬಟ್ ಏನ್ಯಾಕ ಅದಕ್ಕ ಯವ್ವ ನೀವು ನಗುತ್ತೀರಿ, ನನ್ನ ಹೈರಾಣಕ್ಕೆ ನಿಮಗೇನು ಗೊತ್ತದ?
ಬಾಳೆ ಮಾಡ್ಬೇಕಾಗ್ಯದಲ್ರಿ. ಹಾ,
ಹಿಂಗೆ ಯಾಕ್ರಿ ಏನಾರೇ ಆಲಕತ್ತದ? ಇಟ್ಟು ಚಂದ ಹಾಡು ಕೇಳಕತ್ತದ ಅವ್ರು ಯಾರೀ?
ಯಾರು ಚೀರಾಡ್ತಾರ ನೋಡ್ರಿ, ಮನ್ಯಾಗ ಹೆಣ್ಮಕ್ಳು ಬೈದಾರ ಕೇಳ್ರಿ ಮತ್ತ ಅವ್ರಿಗೆ.
ಹಾ ಹಾ ಇರ್ಲಿ, ಇನ್ನೇನು ಸ್ವಲ್ಪ ಶಾಂತ ರೀ ಗೌಡ್ರ, ಗೌಡ್ರ ಬಿಡ್ರಿ ಹೋಲಿ.
ಶಾಂತಾರ ಶಾಂತಾರ.
ಹಾ ಹೆಂಗಾಯ್ತು?
ಹಾ, ಹೆಂಗ್ರಿಪ್ಪ ವಿಷಯ?
ವಿಷಯ ಮಾತಾಡೋಣತ್ತ.
ಹೌದು
ಇವತ್ತು ಮುಂಜಾನೆ ಹಾಡ್ಕಿರಿ ಅಂದ್ರ ಇವತ್ತು ಮುಂಜಾನೆ ಹಾಡಿ ಬಂದೀವಿ ಹಗಲತ್ತ, ಈಗ ರಾತ್ರಿ ಇಲ್ಲದವ.
ಹೌದು.
ಇನ್ನು ಮೊನ್ನೆ 26ನೇ ತಾರೀಕು ಆ ತಿಂಗಳದಾಗ 26 ತಾರೀಕ ಬಿಜಾಪುರ ಜಿಲ್ಲಾ ಚಡ್ಚಣದಾಗ ನಮ್ಮ ಹಾಡಿಕೆ.
ಹೋದ ತಿಂಗಳದಾಗ. ಹೌದು.
ಬಿಜಾಪುರ ಜಿಲ್ಲಾ ಚಡ್ಚಣದಾಗ ಹಾಡಿಕೆ 10:30ಗೆ ದಿಮ್ಮಿಟ್ಟೆವು, 12 ಒಂದಾಯ್ತು. ಊಟ ಮಾಡ್ಲಿಕ್ಕೆ ಕೂತಿದ್ದೆವು, ಫೋನ್ ಬತ್ತು.
ಏನತ್ತರಿಪ್ಪ?
ಫೋನ್ ಬತ್ತು, ಮಾಮ ಅಂದು ಹೇಳ ಅಂದೆನಾ.
ಹಾ
ನನಗೆ ಯಾಕ ಬಹಳ ಆರಾಮ್ ತಪ್ಪ್ಯದ.
ಹೌದು,
ಹುಚ್ಚಿ, ಯಾಕಂದ್ರೆ ಈಗ ಕೆಮ್ಮ ನಗಡಿ ಎಲ್ಲರಿಗೆ ಬಂದಿದೆ ಅದ, ಗಾಳಿ ಸುಮಾರು ಅದ.
ಗಾಳಿ ಸುಮಾರು ಅದ.
ಅದಕ್ಕೇನದ ಮನಿ ಮಗ್ಗಲಕ್ಕೆ ಡಾಕ್ಟರ್ ಅದನ್ನ ಹೋಗಿ ತೋರಿಸ್ಕೋ.
ಹೌದು ಹೌದು
ಇಲ್ಲ, ನಾನು ನಮ್ಮ ಅವ್ಗ ಫೋನ್ ಹಚ್ಚಿಕೆ ತವ್ರ ಮನೆಗೆ ಹೋಗ್ತೀನಿ.
ಹೌದು. ಹತ್ತದ್ರೇನ್ರಿ ಅವಾಗ ಅಕ್ಕಗ?
ನಮ್ಮ ಅವ್ಗ ಫೋನ್ ಹಚ್ಚಿ ತವ್ರ ಮನೆಗೆ ಹೋಗ್ತೀನಿ ಅನ್ನೋದ್ರಾಗ ಮೊದಲೇ ಕೆಟ್ಟ ಸಿಟ್ಟಿನ ಹಾಕ್ರಿ ಇದು.
ಹೌದಾ?
ಏ ಒಟ್ಟೆ ಏನು ನೋಡುದಿಲ್ಲ ಬಿಡುದಿಲ್ಲ, ಕಳ್ಳ ಕಳವಳಿ ಅನ್ನೋದು ಏನೋ ಗೊತ್ತಿಲ್ಲ, ತನ್ನ ಕಣ್ಣಿಂದ ಒಂದೇ ಬಿಡದೇಳೋದು.
ಹೌದು
ನಾ ಅಂದೆ ಹಂಗೇನು ಮಾಡಬೇಡ, ನಾ ನಮ್ಮ ಅವ್ಗ ಫೋನ್ ಹಚ್ಚಿ ಹೇಳ್ತೀನಿ, ನಿನಗೆ ದವಾಖಾನೆ ಕರ್ಕೊಂಡು ಹೋಗತ್ತೇಳಿ, ನೀ ಏನ್ ನಿಮ್ಮ ಅವ್ಗ ಹಚ್ಚಬೇಡ ಅಂದೆನ.
ಹೌದು ಹೌದು ಹೌದು.
ಅವಾಗ ನಮ್ಮ ಒಂದು ತಮ್ಮ ಹೊಲ್ದಾಗ ಮತ್ತ ಕಸ ನಡ್ದವ, ನನಗ ಹೋಗುದಾಗುದಿಲ್ಲ, ಏನಾರೇ ಮಾಡಿ ನೀನ್ ಹೆಂಡತಿಗೆ ಕಳಸನ ನೀನೆ ನೋಡು, ಸಂಸಾರ ಬಹಳ ಚಂದ ನಡ್ದದ.
ಹಾ ಹಾ. ಹೌದು ಹೌದು.
ಮತ್ತ ನಿಮ್ಮವ್ವ ಮೊದಲೇ ಇದು ಇದ್ದಂಗ ಅದಾಳ, ಯಾಕಕ್ಕಿ ನಡಬರಕ್ ತರುವುದದ, ಚಂದನ ಸಂಸಾರ ಮುರಿದಿಡ್ತಾಳ, ನೀನೇ ದವಾಖಾನಿಗೆ ಹೋಗತ್ ಹೇಳ್ದೆ.
ಹೌದು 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 ಹೌದು.
ಯಾಕಲ್ರಿ ಮಾಮ ಅಂತ ಹೇಳಿ ಮಾತಿಗೆ ಮರ್ಯಾದೆ ಕೊಟ್ಟು ದವಾಖಾನಿಗೆ ಹೋದಳು.
ಹೋದಳು. ಹೌದು.
ಡಾಕ್ಟ್ರ ಇಂಜೆಕ್ಷನ್ ಮಾಡಿ ಗುಳಿಗೆ ಬರೆದು ಕೊಟ್ಟ.
ಮಾಡಿ ಹೌದು ಹೌದು ಹೌದು.
ಆ ಗುಳಿಗೆ ಚೀಟಿ ತಗೊಂಡು ಹೋದಳು.
ಹಾ ಹಾ.
ಸಾಹೇಬ್ರ ಡಾಕ್ಟ್ರು ಮತ್ತು ಗುಳಿಗೆ ಬರೆದು ಕೊಟ್ಟಾರ, ಗುಳಿಗೆ ಕೊಡ್ರಿ.
ಹೌದು ಹೌದು.
ಅವ ಮೆಡಿಕಲ್ದವ ನೋಡ್ದ, ಮುಂದಿನ 4 ಗುಳಿಗೆ ಕೊಟ್ಟ.
ಹೌದು ಹೌದು ಯಪ್ಪ.
ಹಿಂದೆ ಹಿಂದೆ ಬರ್ದಾರ ನೋಡ್ರಿ, ಅವು 4 ಕೊಡು ಅಂದ್ಲಕ್ಕಿ.
ಹೌದು.
ಆ ತಂಗಿ, ಇವು ಹಿಂದಿನ ಗುಳಿಗೆ ನಮ್ಮ ಬಳಿ ಸಿಗುದಿಲ್ಲ ಅಂದ ಅವ ಡಾಕ್ಟ್ರ.
ಹೌದು, ಆಡು ಶಾಣೆ ಡಾಕ್ಟ್ರ.
ಅವ ಸಿಗುದಿಲ್ಲ ಅಂದ. ಏ ಇವು ಬಹಳ ಡೇಂಜರ್ ಗುಳಿಗೆನೆ ಬರ್ದಂಗ ಕಾಣ್ತಾನ ನಮ್ಮ ಮನೆ ಮಗ್ಗಲಕಿನ ಡಾಕ್ಟ್ರ.
ಹೌದು.
ಮತ್ತ ಫೋನ್ ಮತ್ರಿ ಮಾಮಾರ, ಮತ್ತೆ ಇಲ್ಲಿ ಒಂದು 4 ಗುಳಿಗೆ ಸಿಕ್ಕವ, ಇನ್ನೊಂದು 4 ಗುಳಿಗೆ ಸಿಗಲ್ಗವ, ಸಿಂದಗಿಗೆ ಹೋಲಿ ಆತ ಕೇಳೋದು.
ಹಾ. ಹೌದು ಹೌದು.
ಮತ್ತ ಬ್ಯಾಡ ಅಂದ್ರೆ ಅಕ್ಕಗೆ ಫೋನ್ ಹಚ್ತಾಳ. ಏ ಹೋಗ್ ಹೋಗಂದೆನ.
ಹೌದು. ಹೋಯ್ ತೊಂಬ ಹೋಗು.
ಅದೇ ಟೈಮ್ ಟೈಮ್ ಹತ್ತಿ ಸಿಂದಗಿಗೆ ಹೋದ್ಲು. ಸಿಂದಗಿಯಾಗ ಚಲೋ ದೊಡ್ಡ ಮೆಡಿಕಲ್ ಹೋಗಿ ಕೇಳ್ತಾಳ.
ಹಾ.
ಅವನವ್ನ ಮುಂದಿನ 4 ಗುಳಿಗೆ ಕೊಟ್ಟ, ಹಿಂದಿನ ಇಲ್ಲ ತಂಗಿ ಅಂದ.
ಹಾ.
ಇದು ಕಿಸ್ಬಾಯಿಗೆ ಹುಚ್ಚಿಡ್ದಂಗಾಯ್ತು.
ಹೌದು ಹೌದು.
ಎಲ್ಲಿ ಸಿಗ್ಲಿಕ್ಕಂದ್ರೆ ಏನಂತೇಳಿ ಎಲ್ಲಾ ಸಿಂದಗಿ ಮೆಡಿಕಲ್ ಮುಗಿದು ಒಂದು ತೌಲಿ ಗುಳಿಗಿನೇ ಸಿಗ್ಲಿಲ್ಲ ಅವು ಹಿಂದಿನ.
ಹಾ.
ಮಾಮಾರ ಮತ್ತ ಒಮ್ಮೆ ಆರಾಮ ತಪ್ಪ್ಯದಲ್ಲ, ಜೇರ ಆ ಗುಳಿಗೆ ನುಂಗುದ್ರ ನನಗೇನು ಹೊಳ್ಳಿನ ಜೀವನ ಪರ್ಯತೆ ಆರಾಮ್ ತಪ್ಪಂಗ ಕಾಣೋದಿಲ್ಲ.
ಹೌದು.
ಸಿಂದಗಿಯಾಗನು ಗುಳಿಗೆ ಸಿಗಲಾಗ್ಯಾವ, ಇನ್ನು ಬಿಜಾಪುರಕ್ಕೆ ಹೋಗ್ತೀನಿ ಅಂದ್ಲು.
ಹಾ.
ಅಲ್ಲ, ಟೈಮ್ ಮರೆ 3 ಗಂಟೆ ಆಗ್ಲಕತ್ತದ, ಹುಟ್ಟು ತಿರುಗಾಡಿದ ಗುಳಿಗೆ ಸಿಕ್ಕಿಲ್ಲ, ಬಿಜಾಪುರಕ್ಕೆ ಹೋಗದ ತಡ ಬಾಳ ಆಗ್ತದ. ಇಲ್ಲ, ಒಂದು ಕಾರ್ ಬಾಡಿಗೆ ಮುಗಿಸ್ಕೊಂಡ್ ಬರ್ತೀನಿ, ನೀ ಹಾಡಿದ್ರು ಹಾಡಿದ ರೊಕ್ಕೆಲ್ಲ ತಂದು ಆ ಕಾರ್ನವನ ಹೆಣಕೆ ಬಡಿ.
ಹೋಗೇ ಬರ್ತೀನಿ. ಹೌದು. ಹೌದು ಹೌದು.
ಮತ್ತ ಹ್ಞೂ ಅಲ್ಲಿಕಂದ್ರೆ ಇಲ್ಲಿ ಇಲ್ಲಿ ಹೆಂಗದ್ರಿ?
ಎಲ್ಲ ಬಸ್ ತಪ್ಪುತ್ತದ.
ಅದ್ವೈತ ಸಿದ್ಧಾಂತ.
ಹೌದು ಹೌದು.
ಹೌದಿಲ್ಲ?
ಹಾ.
ಕರ್ಕೊಂಡು ಹೋಗ್ಲಕ್ಕ ಮೊದಲು ಕಾಲ ಮುಂದೆ.
ಹೌದು ಹೌದು.
ಆಯ್ತು, ಕಾರ್ ತೊಗೊಂಡು ಇಡೀ ಬಿಜಾಪುರ ಎಲ್ಲ ಸುತ್ತ ಹೊಡೆದು ಅಲ್ಲಿ ಗುಳಿಗೆ ಸಿಗಲಿಲ್ಲ. ಹೊಳ್ಳಿ ಮನೆಗೆ ಬತ್ರಿ ಹೆಂಗಸ.
ಹಾ.
ಅಕ್ಕನ ಮಗಳು ಮನೆಗೆ ಬಂದಳು.
ಹೌದು.
ಇನ್ನೇನು ಮನೆ ಮಗ್ಲಿಕ್ಕಿನ ಡಾಕ್ಟರ್ ದವಾಖಾನೆ ಬಾಕಲ್ ಹಾಕ್ಲಕತ್ತಿದ. ಯಾಕ ತಂಗಿ, ಒಂದು ಮುಂಜಾನೆ ಗುಳಿಗೆ ಬರೆದು ಕೊಟ್ಟಿನಿ, ಮತ್ತ ಹಂಗೆ ಹೋಗಿಲ್ಲ. ಇಲ್ರಿ ಡಾಕ್ಟರ್ ಸಾಹೇಬ್ರ, ಇವು ಮುಂದಿನ 4 ಇಲ್ಲೇ ಊರಾಗೆ ಸಿಗ್ಲಾಕತ್ತಾವ ಬೋದ್ಯಾಳದಾಗ.
ಹಾ. ಒಟ್ಟು ಹಿಂದಿನ ಸಿಗಲ್ಲಾಗ್ಯಾವ.
ಇವು ಏನು ಹಿಂದೆ ಬರ್ದಿರಲ್ಲ, ಹೊಟ್ಟೆ ಗುಳಿಗಿನೇ ಸಿಗಲಾಗ್ಯಾವ್ರಿ. ಬಿಜಾಪುರ ತನಕ ತಿರುಗಾಡಿ ಬಂದಿನಿ, ಈ ಹೇಳ್ಯಾಕ ಬಂದಿನಿ, ಜೇರ್ ನನ್ನ ಗಂಡ ಹಾಡ್ಕಿ ಮುಗಿಸ್ಕೊಂಡ್ ಬಂದ್ರ ನನಗೇನು ಇಡೋದಿಲ್ಲ ಅಂದಕಿ.
ಹೌದು ಹೌದು.
ಹಾ, ಡಾಕ್ಟರ್ ಅಂದ ಹುಚ್ಚೆ ಹಿಡ್ದಂಗಾಯ್ತು.
ಹೌದು.
ತಂಗಿ, ಆ ಗುಳಿಗೇರಿ ಎಂತ ಬರ್ದಿನಿ ನೋಡುನ್ ತಾ ಅಂದವ.
ಹಾ ಹಾ.
ಮುಂದಿಂದ ನೋಡ್ತಾನೆ, ಅಯ್ಯೋ ಬರಾಬರಿ ಒಂದ ಹಿಂದೆ ಹಿಂಗ ಹೊಳ್ಳಿಸಿ ನೋಡ್ದಾರಿ.
ಹೌದು.
ಹೇಳ್ತೀನಿ ಡಾಕ್ಟ್ರ, ಟೇಬಲ್ ಕಡಿ ಧಕ್ಕ ದಕ್ಕ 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 ಹೈದು ಕಣ್ಣ ನೀರು ಬಂದಿದ್ದು ಡಾಕ್ಟರ್ಗೆ.
ಹಾ ಹಾ.
ಎದ್ದು ನಿಂತ, ಯವ್ವ ನಿನ್ನ ಕಾಲ್ ತಾ ಅಂದ.
ಯಾಕ್ರಿಪ್ಪ?
ನಿನ್ನ ಕಾಲು ತಾಂದ. ಯಾಕ್ರಿ ಸಾಹೇಬ್ರ ಹತ್ತಾಳ, ನಿನ್ನ ಕಾಲ್ ತಾರ ತಂಗಿ ಅಂದ. ಗಪ್ಪನೆ ಕಾಲು ಬಿದ್ದತ್ತಾನ. ಯವ್ವ ನಿನಗೆ ಇಟ್ಟು ಎಲ್ಲ ಸಾಲಿ ಕಲಿಸ್ದಕ್ಕೆ ಯಾರು, ನಿನ್ನ ಸಾಲರಿ ಏನು ಮುಗ್ದದಂದು.
ಹೌದು.
ನಮ್ಮವ್ವ ಸುಮಿತ್ರ ನನಗ BA B.Ed ಕಲಿಸ್ಯಾಡ್ರಿ. ಯವ್ವ ನಿಮ್ಮವ್ಗ ನಿನಗ ಕೂಡಿಯ ಪುಣ್ಯ ಬರಲಿ ತಾಯಿ.
ಹೌದು
ಅದನ್ನ ಹಿಂದೆ ಬರ್ದಿದ್ದು ಗುಳಿಗೆ ಅಲ್ಲಿ ಅವ್ವ ಪೆನ್ ಮೂಡ್ಲಾರ ಬಿಟ್ಟು ಗೀಚಿನಿ, ಮತ್ತೆ ಇದನ್ನು ತಗೊಂಡು ಬಿಜಾಪುರ ತನ ಹೋಗಿ ಬಂದಿ ಅಂದ್ರೆ ನಿನ್ನಂತ ಶಾಣೆ ಯಾರು ಇಲ್ಲ ಅಂತ ಕೈ ಮುಗಿದು.
ಹೌದಾ? ಮತ್ತೆ ಹಾಕೋದು ಹೆಂಗೆ ಗೀಚಿದಕ್ಕೆ ಮತ್ತೆ ಹುಡುಕಾಡ್ತ ತಿರ್ಗಾಡ್ತಾರ ರೋಡ್ ಮತ್ತಿಲ್ಲ.
ಯವ್ವ ನಿನಗೆ ಎಂತ ಸಾಲಿ ಕಲಿಸೀವಿ, ನಿನ್ನಲ್ಲಿ ಎಂತ ಬುದ್ಧಿ ಆದ ನಿನಗ
ಸಾಲಿ ಕಳಿಸ್ಬಾರ್ದಾಗಿತ್ತು ರೀ ಗೌಡ್ರ ಅಕ್ಕಗ. ಸುಮ್ ಕುರಿಪಿ ಕೊಟ್ಟು ಸದಿ ಕಳಿಸ್ಬೇಕಾಗಿತ್ತು ನೀವು ಅವಾಗ.
ಇಟ್ಟೆ ಮಾಡ್ಬೇಕಾಗಿತ್ತು ಭೀಮಣ್ಣ.
ಬರೋಬ್ಬರಿ ಇರ್ತಿದ್ರ ಅಕ್ಕ.
ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಬಹಳ ಚಂದ ನಕ್ಕೋತ ಕೂತೀರಿ.
ಇರ್ಲಿ. ಹಾ. ಹೌದು.
ಈಗ ನಮ್ಮ ಅಕ್ಕನ ನಡುವ ನನ್ನ ನಡುವ ಸಂವಾದ ಏನು ನಡೆದಾದಪ್ಪ ಅಂತಂದ್ರ,
ಹೌದು. ಏನ್ ನಡ್ದಾವ್ರಿ?
ತಾಯಿ
ಮತ್ತು ತಂದಿ.
ತಂದೆ.
ಹೌದು.
ಅಕ್ಕ ಹೇಳೋದಳು ಬಹಳ ಚಂದ.
ಹೇಳಿದ್ರಿಪ್ಪ ಅಕ್ಕ, ಮಾವಿನಕಾಯಿ ಸಂಬಂಧ ಜಗಳನೇ ಹಿಂಗ ಹಿಂಗ ಆಯ್ತತ್ತ.
ನಮ್ಮ ಅಪ್ಪ ನೀರು ನಿರಂಕಾರದ ಅಚ್ಚಿ ಕಡೆ ಅದಾನ.
ಹಾ. ಹೌದು.
ನಿಮ್ಮವ್ವ ಹಾಳೇನು?
ಹೌದು ಹೌದು ಹೌದು.
ಎಷ್ಟು ಕಲ್ಪನಾ ಮೀರಿ ಮಾತಾಡ್ಲಕತ್ತೀರಿ ಅಕ್ಕ.
ಹಾ.
ಈ ಭೂಮಿ ಸೃಷ್ಟಿ ಆಗ್ಬೇಕಾದ್ರ ನಮ್ಮ ಅವನೇ ಕಾರಣದಾಳ.
ಹಾ.
ಈ ಭೂಮಿ
ತಯಾರಾಗಬೇಕಾದ್ರ
ಇದು ಏನೂ ಇದ್ದಿದ್ದಿಲ್ಲ.
ಹೌದು.
ಎಷ್ಟದಲ್ಲ ಅಷ್ಟು ಕುಲ್ಲ ಇತ್ತು.
ಹೌದು.
ಈ ಭೂಮಿಗೆ ಹೆಪ್ಪ ಹಾಕಿ ಗಟ್ಟಿ ಮಾಡ್ದಕ್ಕಿನೇ ನಮ್ಮ ಅವ್ವ.
ಹೌದು.
ಮತ್ ಹೆಂಗ್ರಿ?
ಹೇಳ್ತವ್ರ ಯಾವ ದೇವ್ರು ಬೇರೆ ಆತದ. ಹಾ.
ಹಾ ಹಾ ಆಯ್ತಾಯ್ತು, ಸ್ವಲ್ಪ ಶಾಂತ ಮಾಡಕ್ಕೆ ತಾಯಿ.
ಹಾ. ತಾಯಿ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನಾ ಹೇಳಿದ್ದೆ ಹೋದ ಪಡೆದಾಗ ತಾಯಿ ಪಾದದ ಕೆಳಗೆ ಸ್ವರ್ಗ ಅದ.
ಹೌದು. ಹಾ. ಹೌದು ಹೌದು.
ಹೌದಿಲ್ಲ?
ಹಾ.
ಇವ್ರ ಅಪ್ಪದ್ಯಾರ ಎಂತ ಕುತಂತ್ರ ಮಾಡಿ ಹೆಂಗ ಒದ್ದಾಡಿ ಹೋಗ್ಯಾರ, ಒಂದ್ ಎರಡು ಮಾತಿನಾಗ ಹೇಳ್ತೀನಿ ನನ್ನ ಆತ್ಮೀಯ ಬಂಧುಗಳೇ, ಶಾಂತ ರೀತಿಯಿಂದ ಕೇಳ್ರಿ.
ಬರ್ಲಿ.
ಅತ್ರು ಋಷಿ ಅನುಶೀಯಾಧೇಯಿ.
ಹೌದು.
ಅತ್ರು ಋಷಿ ಹೆಣತಿ ಅನುಶೀಯಾಧೇಯಿ
ಹೌದು.
ಬಾಳ ಪತಿವೃತಿ ಹೆಣ್ಣು ಮಗಳಕ್ಕಿ.
ಹಾ ಹಾ ಹಾ.
ಆಕಿನ ಪತಿವೃತ್ತಿ ಶುದ್ಧಿ ಹೋಗಿ ಎಲ್ಲಿ ಮುಟ್ಟಿತ್ತು? ಕೈಲಾಸಕ್ಕೆ ಮುಟ್ಟಿತ್ತು.
ಇವ್ರ ಅಪ್ಪದೇವ್ರಿಗೆ. ಹಾ.
ಹೋಗಿ ಇವ್ರ ಅಪ್ಪದೇರಿಗೆ ಮುಟ್ಟಿತ್ತು.
ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರ ಅಂದ್ರತ್ತ.
ಏನಂದ್ರಿಪ್ಪ?
ಬ್ರಹ್ಮ ವಿಷ್ಣು ಮಹೇಶ್ವರ ಅಂದ್ರತ್ತ.
ಹಾ.
ಆ ಅನುಸೂಯಾದೇವಿ ಪತಿವ್ರತೆ ಧರ್ಮ ನಾವು ಹಾಳು ಮಾಡಿ ಬರೋನು ನಡ್ರಿ ಅಂದ್ರತ್ತ. ನೋಡು ಇವ್ರ ಅಪ್ಪದೇವ್ರ ಕೆಲಸ.
ಹೆಂಗದ ನೋಡ್ರಿ.
ಸ್ವಲ್ಪ ಅಬ್ರು ನಾಚಿಕೆ
ಬೇಕಲ್ರಿ.
ಇಲ್ಲ ಯಾವಗಳ ಇವರಿಗೆ.
ಹಾ.
ಹೋಗಿ ಹೆಣ್ಣು ಮಗಳ ಪತಿವ್ರತೆ ಧರ್ಮ ಹಾಳು ಮಾಡಿನಂತೇಳಿ ಇವು ಮೂರು ಬಂದು
ಹಾ. ಹೌದು ಹೌದು.
ಬಹಳ ಭಕ್ತಿವಂತ ಹೆಣ್ಣು ಮಗಳು ಅನುಸೂಯಾದೇವಿ ತಾಯಿ ಮನೆ ಮುಂದೆ ಬಂದು ಭವತಿ ಭಿಕ್ಷಾಂದೇಯಿ ಭವಾತ್ ನಿತ್ತು ಇವು ಮೂರು ಸಾಧುಗಳು.
ಮನಿ ಒಳಗೆ ಇದ್ಳು. ಇವ್ರ ಅಪ್ಪದೇವರು.
ಇವ್ರ ಅಪ್ಪದೇವರು ಬಂದು ನಿಂತರು.
ಹೌದು.
ಮನ್ಯಾಗ ತೇನ ಇರ್ತಾದ ತಂದೆ ಯುವಕರು ಉಡಿಯದಾಗ ನೀಡ್ಯಾಳ ತಾಯಿ.
ತಾಯಿ ತಗೊಂಡು ಹೋಗ್ಬೇಕಿಲ್ಲ ನೀವು.
ಇವು ಮೂರು ಹೋಲಿಲ್ಲ.
ಏನ್ ಮಾಡುದು?
ಏ ತಾಯಿ, ಜಗತ್ತದೊಳಗ ಈ ಭೂಮಿ ಮ್ಯಾಗ ನಿನ್ನ ಪತಿವ್ರತ ಧರ್ಮ ಬಹಳ ಹೆಚ್ಚಾಗ್ಯದ.
ಹಾ.
ಅದನ್ನ ನಾವ್ ಇವತ್ತು ಪರೀಕ್ಷೆ ಮಾಡಬೇಕಾಗ್ಯದ.
ಹೌದು.
ಹಂಗಾದ್ರೆ ನನ್ನ ತಾಯಿ ಕೇಳ್ತಾಳೆ, ಯಪ್ಪ ನಿಮಗಿಂತ ಹೆಚ್ಚಿಂದ ಏನಿಲ್ಲ, ಏನು ಪರೀಕ್ಷೆ ಮಾಡ್ತೀರಿ ಹೇಳ್ರಿ ಅಂದಾಗ,
ಹಾ. ಹೌದು.
ನಾವು ಮೂರು ಮಂದಿ ದಿಗಂಬರಾಗಿ ಬಚ್ಚಲದಾಗ ಕುಂದಿರ್ತೇವು, ನೀನು ದಿಗಂಬರಾಗಿ ಬಂದು ನಮಗೆ ಜಳಕ ಮಾಡಿಸ್ಬೇಕು. ನೋಡ್ರಿ ಯುವಕರು ಗುಣ ಎಂತ
ಎಂತದ ನೋಡ್ರಿ, ತಾಯಿಗೆ ಮೂರು ಮಂದಿ ಹೆಂಗ್ ಕಾಡ್ತಾರ.
ಅನುಸೂಯ ದೇವಿಗೆ ಕಾಡ್ಲಕತ್ತಾರ.
ಹೌದು.
ಇದೇನು ದೊಡ್ಡ ಮಾತಂದಳು ನಮ್ಮವ್ವ ಹೆಚ್ಚಿನಾಕಿ.
ಏನ್ ಮಾಡಿದ್ರಿಪ್ಪ?
ಯಾವ ಗಂಡನ ಪಾದೋದಕ್ಕೆ ತಂದು ಇವಕ್ಕ ಮೂರಕ್ಕ ಸಿಂಬಳಿಸುದು, ಇವ್ರ ಅಪ್ಪದೇವ್ರ ಮೂರು ಮಂದಿ ಕೂಸಾಗಿ ಆಡ್ಲಕತ್ತಿದ್ರತ್ತ. ಬಚ್ಚಲದಾಗ ಮೂರು ಮಂದಿ ಕೂಸಾಗಿ ಆಡ್ಲಕತ್ತಿದ್ರತ್ತ.
ಒಂದ್ ದಿನ ಅಲ್ಲ, ಎರಡು ದಿನ ಅಲ್ಲ, 3 ತಿಂಗಳ.
3 ತಿಂಗಳು ಬಚ್ಚಲದಾಗ ಒದ್ದಾಡಿರಿ ನಮ್ಮ ಅವನ ಕೈಯಾಗ ಸಿಕ್ಕು.
ಹೌದು ಯಪ್ಪ.
ಹೌದಿಲ್ಲ?
ಹಾ.
ನಾ ಕೇಳ್ತೀನಿ, ನಿಮ್ಮ ಅಪ್ಪದೇವ್ರ ಗಂಡಸರ ಕೆಲಸ ಯಾವ ಮಾಡ್ಯಾರ ಯಕ್ಕ ಅಂತ ಕೇಳೋದ ಅದನ್ನ.
ಏನ್ರಿಪ್ಪ? ಹಾ.
ಗಂಡಸರ ಕೆಲಸ ಯಾವರೇ ಮಾಡ್ಯಾರ?
ಎಂತವ್ರೇ ಮಾಡ್ರಿ ಅಂತ ಹೇಳ್ರಿ. ಎಲ್ಲರೂ ಸೀರೆ ಉಟ್ಕೊಳ್ಳೋದು, ಒಂದ್ ನಾಟಕ ಮಾಡ್ಕೋತೆ ಬರೋದು.
ಅರ್ಜುನ ಬಂದ ಅವನು ಸೀರೆ ಉಟ್ಟ,
ಅದನ್ನು ಸೀರೆ ಉಡ್ತೆ,
ಕೃಷ್ಣ ಬಂದ ಅವನು ಸೀರೆ ಉಡುತ್ತೆ.
ಸೀರೆ ಉಡ್ತೆ.
ಹೌದಿಲ್ಲ?
ಹೌದು.
ಅರ್ಜುನ ಉಟ್ಟ, ಕೃಷ್ಣ ಉಟ್ಟ, ಇನ್ನು ವಿಷ್ಣು ಮೋಹಿನಿನ ಹೊಡಿಬೇಕಾದ್ರ ಅದು ಸೀರೆ ಉಡ್ತು, ಮೋಹಿನಿ ರೂಪ ತೊಡ್ತು.
ಹಾ. ಅದನ್ನು ಸೀರೆ ಉಟ್ಟು ಹೊಡಿತೆ. ಹೌದು.
ಹೌದಿಲ್ಲ?
ಯಾನಪ್ಪದೇರಪ್ಪ ಇವ್ರು ಅಪ್ಪದೇರು.
ಭಸ್ಮಾಸುರ್ಗ ಹೊಡಿಬೇಕಾದ್ರ ಸೀರೆ ಉಟ್ಟೆ ಹೊಡೆದ.
ಹಾ. ಹೌದು.
ಯಾಕ ನಿಮ್ಮ ಅಪ್ಪದೇರಿಗೆ ಸೀರೆ ಬಿಟ್ಟು ಹೊಡೆಯಂತ ತಾಕತ್ ಇದ್ದಿದ್ದಿಲ್ಲನು?
ಹಾ, ಅಲ್ಲೆಲ್ಲಿ ಬರ್ತಾರೆ ಯಾವುದಾರಿ ಬಿಟ್ರ. ಹಾ, ನೋಡ್ಕಲ್ಲಿ ಅರ್ಧ ನಾರೇಶ್ವರ ಅವ್ರಿಗೆ ಗೊತ್ತದಲ್ಲ.
ಹಾ ರೀ, ಹೌದಿಲ್ರಿ? ಹಾ, ಯಾಕಪ್ಪ ಅಂತಂದ್ರ ಈ ಜಗತ್ತು ಹುಟ್ಟಿದೆ ಸೀರ್ಯಾಗ ಹುಟ್ಟ್ಯದಕ್ಕ.
ಹಾ. ಯಾಕ್ರಿಪ್ಪ?
ಇದನ್ನ ಮೊದಲು ಕಲ್ಪನಾ ಇಟ್ಕೋ ನೀ ತಲ್ಯಾಗ.
ತಲೆಯಾಗ ಇಟ್ಕೋರಿ ತಲೆಯಾಗ.
ಎಷ್ಟು ಮಂದಿ ಏನು ಕೂತು ಕೇಳಕತ್ತಾರ ನೋಡಿ ಎಲ್ಲಾರು, ಇದು ಹುಟ್ಟಿದ್ದೆ ಸೀರೆಗೆ.
ಹೌದು ಹೌದು ಹೌದು
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಇರ್ಲಿ.
ಹೌದು
ಯಾಕಪ್ಪ ಅಂತಂದ್ರೆ ಹೇಳ್ಯಾರ ಮಾತು ಹೆಚ್ಚಿಗೆ ಆಗಬಾರ್ದಂತ ಹೇಳ್ಯಾರ. ನಮ್ಮ ಅವನ ಬಳಗ ಬಹಳ ಚಂದ ಕೂತಾದೆವ್ವ.
ಹೌದು. ಹಾ.
ಇಂಥ ಕುಡುಕದೇರ್ ಇದ್ರಂದ್ರ ನಮ್ಮ ಬಾಳೆ ಏನಾಗ್ತದ ಅನ್ನೋದು ಒಂದು ನಾಲ್ಕು ನುಡಿ ಚಾಲ್ ಹಾಡ್ತೀನಿ, ಬಾಳ ಚಿತ್ತ ಕೊಟ್ಟು ಕೇಳೋದಿನ್ನ.
ಹೌದು ಹೌದು. ಈ ವಿಧಿಗೇಡಿಗಳು
ಇಂಥ ಇದಿಗೇಡಿಗಳು ಇರ್ತಾವ ನೋಡು, ಅಪ್ಪದೇರು ಕುಡುಕ,
ಇವ್ರ ಅಪ್ಪ ನಮ್ಮ ಅಕ್ಕನ ಅಪ್ಪದೇರು ಸಂಸಾರ ಸುದ್ದಿ ಮಾಡುವಲ್ಲ ಇವು.
ನಮ್ಮ ಅಕ್ಕನ ಅಪ್ಪದೇರು ಇವ್ಕುರು ಹಣೆ ಬರ ಏನ್ ಮಾಡ್ತಾವ ಅನ್ನೋದು ಒಂದು ನಾಲ್ಕು ನುಡಿ ಚಾಲ್ ಹಾಡ್ತೀನಿ, ಬಾಳ ಚಿತ್ತ ಕೊಟ್ಟು ಕೇಳ್ರಿ. ದಯವಿಟ್ಟು ಯಾರು ಇದು ಗದ್ದಲ ಮಾಡಬೇಡ್ರಿ.
ಹೌದು ಹೌದು
ಬಾಳ ಒಂದು ಅನುಭವದ ಹಾಡದ, ತಮಗೆಲ್ಲರಿಗೆ ಕೈ ಮುಗಿದು ಹಾಡೋದು ಅದೇ ಹಾಡು.
ಹೌದು ಹೌದು. ಬರ್ಲಿ ಹಾಡ.
ಹಾ.